ಚಿನ್ನಿ, ಎದ್ದೋಳು ಬೇಗ. Happy birthday to you. ಎದ್ದೋಳು, ಎದ್ದೋಳು. ಚಿನ್ನಿ, ಕೇಕ್ ತಂದಿದ್ದೀನಿ ನಿನಗೋಸ್ಕರ. ಬಾ ಬಾ, ಬೇಗ ಬಾ. ಫೈರ್ ನೀನು.
ಮ್ಯಾಚ್ ಬಾಕ್ಸ್ ಕೊಡು.
ನೀನು ಫೈರ್ ತಾನೇ ಅನ್ಸೋಂಗೆ. Happy birthday to you, happy birthday to you, happy birthday to you Chinni. Happy birthday Chinni.
Gift, gift ಕೊಡಿ, ಗಿಫ್ಟ್.
ಗಿಫ್ಟ್ ಇನ್ನು ಅಂಗಡಿ ತೆಗ್ದಿಲ್ಲ ಅದಕ್ಕೆ. ನಾನು
ಡಿ ಮಾರ್ಟಲ್ಲಿ ಬಟ್ಟೆ ತಗೋ ಅಂತ ಹೇಳ್ಬಿಟ್ಟು ಗೈಸ್ ಬಂದ್ಬಿಟ್ಟು ನೋಡಿದೀನಿ, ಮಾತೇ ಇಲ್ಲ. ಅದಕ್ಕೆ ಸರಿ ಬಿಡು ಹೋಗ್ಲಿ ಅಂತ ಹೇಳ್ಬಿಟ್ಟು. ನೀವು ನಂಬ್ತೀರೋ ಬಿಡ್ತೀರೋ, ನನ್ನ ಹತ್ರ ಹೊಸ ಬಟ್ಟೆ ಇಲ್ಲ ಹಾಕೊಳ್ಳೋಕೆ ನಾಳೆ.
ಇವಾಗ ನೀನು ಇವಾಗ ನಾನು ಕೊಟ್ಟಿದ್ರೆ ನೀನು ಇವಾಗಲೇ ಹಾಕ್ಕೊಂತ ಇದ್ದ?
ಇವತ್ತು ಹಾಂ?
ಇಲ್ಲ ತಾನೆ, ಸ್ನಾನ ಮಾಡಿ ತಾನೆ ಹಾಕ್ಕೊಂತ ಇದ್ದೆ.
ಬೆಳಗ್ಗೆ ಮದುವೆಗೆ ಹಾಕೊಂಡು ಹೋಗ್ತಿದ್ದಂಗೆ. ನಾಳೆ ಬೆಳಗ್ಗೆ ಮದುವೆಗೆ ಹೋಗ್ಬೇಕು ಗೈಸ್ ಹೇಗಿದ್ರು. ಸೊ ಸರಿ ಕೊಡಿಸ್ತಾರೆ ಬಿಡು, ಹಾಗೆ ರೆಡಿಯಾಗಿ ಹಾಗೆ ಹೋಗೋಣ ಅಂತ ನಾನು ಅಂದ್ಕೊಂಡ್ರೆ ಏನೂ ಇಲ್ಲ.
ನಾನು ಕೇಳಿದೆ ತಾನೆ ನಿನಗೆ, ತಗೊಳ್ತೀನಿ ಅಂದ್ರೆ ಇದಕ್ಕೇನು ರೆಸ್ಪಾನ್ಸ್ ಇಲ್ಲ.
ಡಿ ಮಾರ್ಟಲ್ಲಿ ಬಟ್ಟೆ ಚೆನ್ನಾಗಿರ್ಲಿಲ್ಲ ಗೈಸ್. ಬಂದ್ಬಿಟ್ಟಾಯ್ತಾ. ಆಮೇಲೆ ಇವರು ಫ್ರೀ ಫೈರ್ ಆಡ್ಕೊಂಡು ಅದು ಇದು ಮಾಡ್ಕೊಂಡು ಇವರು ಬ್ಯುಸಿ ಆಗೋದ್ರು. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ನಾನು ಹಂಗೆ ಇದ್ಬಿಟ್ಟೆ. ಕೊನೆಗೆ ಅವರು ಕೇಳಲಿಲ್ಲ, ನನಗೂ ತಗೋಬೇಕು ಅಂತ ಅನ್ನಿಸ್ಲಿಲ್ಲ, ಸುಮ್ಮನಾಗೋದೆ. ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ವಾ, ಲೆಟ್ರ್ ಬರೀತಾ ಇದ್ದಾರೆ ನನಗೋಸ್ಕರ ಅಂತ ನಾನು ಅಂದ್ಕೊಂಡ್ರೆ, ಅವ್ರು ಬರೀತಾ ಇದ್ದಿದ್ದು ಪಾಪದು ಬರ್ತ್ ಸರ್ಟಿಫಿಕೇಟ್ ಹೆಸರು ಚೇಂಜ್ಗೋಸ್ಕರ.
ನಿನಗೆಲ್ಲ ಹೋಯ್ತು ಲೆಟ್ರ್ ಇಲ್ಲ.
ಹಿಂಗಿರುತ್ತೆ ಗೈಸ್. ಅದು ಕರೆಕ್ಟೇ ಗೈಸ್.
ಬರೋದ್ರೆ ಹೆಂಗ್ ಡೈವರ್ಸ್ ಲೆಟ್ರ್?
<laughs> ಯಾರೇ ಆಗಲಿ ಗೈಸ್, ಲವ್ ಮಾಡಬೇಕಾದ್ರೆ ಮಾತುಗಳು ಹೇಳ್ತಾರಲ್ಲ, ಅದನ್ನು ಕೇಳಿ ಮಾತ್ರ ಮರಳಾಗಬೇಡಿ. ಎಲ್ಲ ಸುಳ್ಳೆ. ನಾನು ಸೆಲೆಬ್ರೇಟ್ ಮಾಡ್ಕೋಬೇಕು. Happy birthday to me, happy birthday to me, happy birthday
cake cut ಮಾಡ್ಸಿಲ್ವಾ ಅವಾಗ?
ಈ ಸಲ ಫಿಕ್ಸ್ ಆಗೋಗಿದೆ ಗೈಸ್. ಯಾರು ಕಟ್ ಮಾಡಿಸಿಲ್ಲ ಅಂದರೆ ಹೋಗಿ ನಾನೇ ತೊಗೊಂಡು ಬಂದುಬಿಟ್ಟು ಅದು ಏನಾದರೂ ಆಗಲಿ ಫುಲ್ ಡೆಕೋರೇಷನ್ ಮಾಡಿಕೊಂಡು ಇವತ್ತು ಈ ಸಲ ಕಟ್ ಮಾಡಿಸ್ತಿದ್ದೆ. ಗೊತ್ತಾಗ್ಬೇಕು ಅವ್ರಿಗೆ. ಇಬ್ರು ಬರ್ಡೇಗೆ ನಾನು ಎಷ್ಟು ಒದ್ಲಾಡ್ತೀನಿ ಅಂದರೆ ನಾನು ಏನೋ ದೊಡ್ಡ ಹಬ್ಬ ಥರ ನಾನು ಸೆಲೆಬ್ರೇಟ್ ಮಾಡೋದು ಗೈಸ್ ಇಬ್ರು ಬರ್ತಡೇಗಳನ್ನ.
ಮಾಡು ಅಂತ ಹೇಳ್ತಾರ ಯಾರಾದ್ರು?
ಯಪ್ಪ, 9 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ರೆ ಅವರೆಲ್ಲ ಮಲಗಲಿ ಅಂತ ವೆಯ್ಟ್ ಮಾಡಿ, ಇವ್ರು ಮಲಗೋವರೆಗೂ ಇದ್ದು, ಆಮೇಲೆ ಎದ್ದೋಗಿ ಡೆಕೋರೇಷನ್ ಎಲ್ಲ ಮಾಡಿ, ಅವ್ನು ನೋಡಿದ್ರೆ ನಮ್ಮಪ್ಪ ಡೆಕೋರೇಷನ್ ಮಾಡಿದೆ ಮಾಡು ಅಂತ ಅವ್ನು ಕೇಳಿದಾಗ ಅವ್ನ ಬರ್ಡೇಗೂ ಹಂಗೆ ಮಾಡಿ ಎಷ್ಟೆಲ್ಲ ಮಾಡ್ತೀನಿ. ಬಟ್ ನನ್ನ ಬರ್ಡೇಗೆ ನೋಡಿ ಇವರು ಸುಮ್ಮನೆ ಇಲ್ಲಿ ಕೇಕ್ ಕಟ್ ಮಾಡಿಸಿದ್ರು, ಸುಮ್ಮನೆ ಹೋಗಲ್ಲಿ ಕೂತ್ಕೊಂಡ್ರು ಇಷ್ಟೇ. ಜ್ಯೂಸ್ ಒಂದು ಗ್ಲಾಸ್ ಕೊಟ್ಟರು.
ಅದಕ್ಕೆ ನಾನು ಖುಷಿ ಪಡ್ಬೇಕು.
ಮೋಸ್ಟ್ಲಿ ಎಲ್ಲರ ಮನೆಗಳಲ್ಲಿ ಹಿಂಗೆ ಅನ್ಸುತ್ತಲ್ವಾ ಗೈಸ್? ಬಟ್ ಅದೇ ಹೆಂಡ್ತಿರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಇಟ್ಕೊಂಡು ಹಾಳಾಗೋಗ್ತೀವಿ. ಓಕೆ ಗೈಸ್, ಎನಿವೇ ಹ್ಯಾಪಿಯಾಗಿ 12 ಓ ಕ್ಲಾಕಲ್ಲಿ ಸ್ಟಾರ್ಟ್ ಆಯಿತು. ಅದು ಸಿಂಪಲ್ಲು ಗ್ರ್ಯಾಂಡು ಅಟ್ಲೀಸ್ಟ್ ಕಟ್ ಮಾಡಿಸಿದ್ರಲ್ಲ ಅನ್ನೋ ಖುಷಿ ಇದೆ ಅಷ್ಟೇ. ಬಟ್ ನಮ್ಮ ಪಾಪು ನನಗೆ ನೈಟೇ ತೊಗೊಂಡು ಬಂದು ಕೇಕ್, ಅಮ್ಮ ನಿನಗೆ daddy cake, happy birthday cake ತಂದೈತೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟ. ಅವ್ರ ಪ್ಲ್ಯಾನ್ ಅಲ್ಲೇ ಫ್ಲಾಪ್ ಆಯಿತು. ಈಗ ಸದ್ಯಕ್ಕೆ good night. Welcome back to Gopinanda's Lifestyle guys. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೈಟ್ ನೋಡಿದ್ರಲ್ವಾ ಸ್ಮಾಲ್ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ಹೇಳಿ. ಸೊ ಇವಾಗ ಒಂದು ಮದುವೆ ಇತ್ತು, ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದು ಆಯಿತು. ಆ ಮದುವೆಗೆ ಹೋಗಿ, ಅಂದರೆ ನನ್ನ ಫ್ರೆಂಡ್ ಅಣ್ಣಂದು ಮದುವೆ ಇತ್ತು. ಸೊ ಅದಕ್ಕೆ ಹಾಗೆ ಆ ಫ್ರೆಂಡ್ ಮದುವೆಗೆ ಹೋಗ್ಬಿಟ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಮದ್ದೂರಮ್ಮ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಸ್ಯಾರಿನ ವೇರ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಕಲರ್ ಬ್ಲೌಸ್ ಇತ್ತು, ಸೊ ಅದಕ್ಕೆ ನಾನು ಈ ಒಂದು ಬ್ಲೌಸ್ನ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟಾಗಿ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂದರೆ ಫೈನಲ್ ಔಟ್ಪುಟ್ ಅಂತ. ಬನ್ನಿ ಇವಾಗ ಹೋಗಿ ರೆಡಿಯಾಗಿ ಬರೋಣ. ಇವಾಗ ರೆಡಿಯಾಗಿದ್ದೆಲ್ಲ ಆಗಿದೆ ನೋಡಿ, ಈ ರೀತಿ ಫೈನಲ್ ಔಟ್ಪುಟ್ ಬಂದಿದೆ. ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಸೊ ಇವಾಗ ಮದುವೆಗೆ ಹೋಗೋಕೆ ಟೈಮ್ ಆಯಿತು. ಇವಾಗ ಮದುವೆಗೆ ಹೋಗ್ತಾ ಇದೀವಿ ನಾವು. ಮದುವೆಗೆ ಹೋಗಿ ಬಂದಮೇಲೆ ಮನೇಲಿ ಪೂಜೆ ಎಲ್ಲ ಮಾಡ್ತೀನಿ. ಸೊ ಸದ್ಯಕ್ಕೆ ಮದುವೆ ಮುಗಿಸ್ಕೊಂಡು ಬಂದ್ಬಿಡೋಣ. ನಾವು ಇವಾಗ ಮದುವೆಗೆ ಬಂದ್ವಿ. ನಾವು ಮದುವೆಗೆ ಬರೋ ಅಷ್ಟರಲ್ಲಿ ಆ ಹುಡುಗ ಹುಡುಗಿಗೆ ಆ ಅಶ್ವಿನಿ ನಕ್ಷತ್ರನ ತೋರಿಸ್ತಾ ಇದ್ರು. ನಕ್ಷತ್ರ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ಈ ತೋರಿಸೋ ಶಾಸ್ತ್ರ ಮಾತ್ರ ಯಾರೂ ಬಿಡೋದಿಲ್ಲ. ಆದರೆ ಒಂದು ಮದುವೆ ಆದಮೇಲೆ ಮಾತ್ರ ಹುಡುಗ ಹುಡುಗಿಗಿಬ್ಬರಿಗೂ ಚೆನ್ನಾಗಿ ನಕ್ಷತ್ರಗಳು ಕಾಣಿಸುತ್ತೆ. ಬರೀ ಅಶ್ವಿನಿ ನಕ್ಷತ್ರ ಅಲ್ಲ, ಎಲ್ಲ ನಕ್ಷತ್ರಗಳು ಕಾಣಿಸುತ್ತೆ. ಆದರೂ ಕೂಡ ಇವರಿಬ್ಬರು ಯಾವಾಗಲೂ ನೂರು ನೂರು ಕಾಲ ಸುಖವಾಗಿರಲಿ ಅಂತ ನೀವು ಕೂಡ ಆಶೀರ್ವಾದ ಮಾಡಿ. ಸೊ ಹುಡುಗ ಹುಡುಗಿ ಜೊತೆ ನಾವು ಕೆಲವೊಂದಷ್ಟು ಫೋಟೋಸ್ ಇಡ್ಸ್ಕೊಂಡು, ಹಾಗೆ ನನ್ನ ಪಕ್ಕ ನಿಂತಿದ್ದಾಳಲ್ವ ಅವಳೇ ನನ್ನ ಫ್ರೆಂಡು. ಸೊ ಆಮೇಲೆ ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಪೂರಿ ಸಾಗು, ಹಾಗೆ ಪಲಾವ್, ಅನ್ನ, ರಸ, ಮತ್ತು ಸ್ವೀಟ್ಗೆ ಬಾದುಷಾ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಲೇಟಾಗಿ ಬಂದರು. ನನ್ನ ಫ್ರೆಂಡು ಮಂಗಳ ಅವರು ಕೂಡ ಬಂದರು. ಇವಳು ಒಂದು ಅವರಿಂದ ಬರಲ್ಲ, ಇನ್ನು ಹುಡುಗ ಹುಡುಗಿ ಇರ್ತಾರ ಇರ್ತಾರ ಅಂದ್ಕೊಂಡು ಫೈನಲಿ ಲಾಸ್ಟಲ್ಲಿ ಬಂದಳು. ಆಮೇಲೆ ನಾವು ಮೂವರು ಒಂದು ಸೆಲ್ಫಿ ಇಟ್ಕೊಂಡು ಹುಡುಗ ಹುಡುಗಿ ಕೂಡ ಹೊರಟರು ಅವ್ರ ಮನೆಗೆ. ಆಮೇಲೆ ನಾವು ಕೂಡ ಬಾಯ್ ಬಾಯ್ ಹೇಳ್ಕೊಂಡು ನಮ್ಮ ಮನೆಗಳಿಗೆ ಹೊರಟ್ವಿ. ಬಟ್ ಆದರೆ ನಾನು ಮದ್ದೂರಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದೀನಿ. ಸೊ ಈ ತಾಯಿ ಕೃಪೆ ಯಾವಾಗಲೂ ನಮ್ಮ ಮೇಲೆ ಮತ್ತು ಆ ಮದುವೆ ಗಂಡು ಹೆಣ್ಣಿನ ಮೇಲೇನೂ ಇರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಕುಟುಂಬದ ಮೇಲೆ ಎಲ್ಲರ ಮೇಲೇನೂ ಇರಬೇಕು ಅಂತ ಕೇಳ್ಕೊಳ್ತೀನಿ. ನೀವು ಕೂಡ ಮನಸ್ಸಲ್ಲಿ ಏನಾದ್ರು ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ. ನೈಟು ನಾವಿಬ್ಬರೇ ಕೇಕ್ ಕಟ್ ಮಾಡಿದ್ವಲ್ವ, ಸೊ ಅದಕ್ಕೆ ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ಪಾಪು ಎಲ್ಲ ಇರಲಿಲ್ಲ, ಹಾಗೆ ಹುಡುಗರೆಲ್ಲ ಇದ್ದರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನೈಟ್ ನಾವು ಕಟ್ ಮಾಡಿದ ಕೇಕ್ನೇ ಮತ್ತೆ ಅಗೇನ್ ಕಟ್ ಮಾಡ್ತಾ ಇದ್ದೀವಿ.
ಸೊ ಯಾಕಂದರೆ ಪಾಪು ಎಲ್ಲ ಇರಲಿಲ್ಲ ಅಂತ ಹೇಳಿ ನಮ್ಮತ್ತೆ ನಮ್ಮ ಅವಾಗೆಲ್ಲ ತಿನ್ನಿಸಿ, ನನ್ನ ಹಸ್ಬೆಂಡ್ಗೂ ಮತ್ತೆ ಇನ್ನೊಂದ್ಸಲ ತಿನ್ನಿಸಿ ನನ್ನ ಒಂದು ಕೇಕ್ ಸೆಲೆಬ್ರೇಷನ್ ಮುಗೀತು. ಸೊ ಫೈನಲಿ ನೋಡಿ, ನಾನು ಈ ರೀತಿ ರೆಡಿ ಆಗಿದ್ದೆ. ಇದಕ್ಕೆ ಸ್ವಲ್ಪ ಫಿಲ್ಟ್ರ್ ಹಾಕಿದ್ದಾರೆ, ಬಟ್ ಇಲ್ಲ ಅಂದರೆ ಆ್ಯಕ್ಚುಲಿ ಆ ಬ್ಲೌಸ್ಗೆ ಆ ಸ್ಯಾರಿಗೆ ತುಂಬಾ ಚೆನ್ನಾಗಿತ್ತು ಮತ್ತು ಆ ಸೆಟ್ಗೆ ಪರ್ಫೆಕ್ಟಾಗಿತ್ತು ಅಂತ ಹೇಳಬಹುದು. ಈ ಒಂದು ಬ್ಲೌಸ್ದು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ತುಂಬಾ ಚೆನ್ನಾಗಿದೆ, ತಗೋಬಹುದು.
Happy birthday ಅಮ್ಮ.
ಇನ್ನೊಂದ್ಸಲ.
Happy birthday ಅಮ್ಮ. ಅಮ್ಮ ಕರು ಕುಯ್ಕರು ಅಮ್ಮ.
ನನ್ನ ಪಾಪ ನನಗೆ ಹ್ಯಾಪಿ ಬರ್ಡೇ ಹೇಳ್ತಾ ಇದ್ದಾನೆ.
ಅಮ್ಮ ಕುಯ್ಕರು ಅಮ್ಮ.
ಇವಾಗ ಹೇಳು, ಹ್ಯಾಪಿ ಬರ್ಡೇ ಅಮ್ಮ ಅಂತ ಹೇಳ್ದಲ್ಲ ಅದು.
ಇಲ್ಲ, ಕುಯ್ಕರು.
ನನ್ನ ಹಸ್ಬೆಂಡು ಬರ್ಡೇಗೆ ಗಿಫ್ಟಾಗಿ ಬಟ್ಟೆ ತಗೊಳ್ಳುವಂತೆ ಬಾ ಅಂತ ಅಂದರು. ಸೊ ಅದಕ್ಕೆ ಶಾಪ್ಗೆ ಹೋಗಿದ್ವಿ. ಸೊ ನನ್ನ ಹಸ್ಬೆಂಡ್ ಆಚೆನೇ ಇದ್ದರು. ನಾನು ಇವೆರಡು ಡ್ರೆಸ್ನ ಸೆಲೆಕ್ಟ್ ಮಾಡಿಕೊಂಡೆ. ಹೇಗಿದೆ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ಮೇಲೆ ವೇರ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಕಂಪ್ಲೀಟ್ 3 ಪೀಸ್ ಸೆಟ್ಟು. ಸೊ ನೋಡಿ, ಇದೊಂದು ಸ್ಲೀವ್ಸ್ ಎಲ್ಲ ಫುಲ್ಲು ಸ್ಟಿಚ್ ಮಾಡಿಸ್ಬೇಕು, ತುಂಬ ಲೂಸ್ ಲೂಸ್ ಅನ್ನಿಸ್ತಾ ಇದೆ. ಏನಕ್ಕೆ ಈ ಥರ ತಗೊಳ್ತೀನಿ ಅಂದರೆ ಪ್ಯಾಂಟು ನಮಗೆ ಪರ್ಫೆಕ್ಟಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ, ಇಲ್ಲಾಂದರೆ ಈ 3 ಪೀಸಸ್ ಸೆಟ್ಸಲ್ಲಿ ಪ್ಯಾಂಟ್ಸು ತುಂಬ ಟೈಟ್ ಬಂದುಬಿಡುತ್ತೆ ತೊಡೆ ಹತ್ರ. ಸೊ ಅದಕ್ಕೋಸ್ಕರ, ಯಾಕಂದರೆ ನನಗೆ ಲೋವರ್ ಪಾರ್ಟ್ ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಇದೇ ಥರ ಡ್ರೆಸ್ನ ವೇರ್ ಮಾಡೋದು. ನಾವು ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಓಲೆದು ತಿರುಪ ಕಳ್ದಾಕೊಂಡಿದ್ರು. ಸೊ ಅದನ್ನು ಹುಡುಕೋ ಅಷ್ಟರಲ್ಲಿ ನಮ್ಮ ಅತ್ತೆ ಇದು ಈ ಒಂದು ರಿಂಗ್ನ ನಾನು ಕೇಳಿದೆ. ಮತ್ತೆ ಅದೇ ನಮ್ಮ ಅದು ಗೋಲ್ಡು ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಅಂತ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ನಾವು ಸುಮ್ಮನೆ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ ಅಂತ ಹೋದ್ವಿ. ಆದರೆ ಸಡನ್ನಾಗಿ ನನ್ನ ಹಸ್ಬೆಂಡು ಮೂವಿಗೆ ಹೋಗೋಣವಾ ಅಂದರು. ಸೊ ಅದಕ್ಕೆ ಸರಿ ಅಂತ ಹೇಳಿಬಿಟ್ಟು ಮೂವಿಗೆ ಹೊರಟ್ವಿ. ಸಂಕ್ರಾಂತಿಗೆ ವಸ್ತು ನಾವು ವೆಂಕಟೇಶ್ ಸರ್ದಿದೆಯಲ್ವ ಮೂವಿ, ಸೊ ಅದಕ್ಕೆ ಹೋಗಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಫ್ರೀ ಟೈಮ್ ಇದ್ದರೆ, ನಿಮಗೆ ತೆಲುಗು ಅರ್ಥ ಆಗಂಗಿದ್ರೆ ಹೋಗಿ ನೋಡಿ. ಸಿಕ್ಕಾಪಟ್ಟೆ ಬಿದ್ದು ಬಿದ್ದು ನಗ್ತೀರಾ, ಅಷ್ಟು ಕಾಮಿಡಿ ಇದೆ ಮೂವಿಯಲ್ಲಿ. ಯಾರಿಗಾದರೂ ಹೋಗೋಕ್ಕೆ ಟೈಮ್ ಆದರೆ ಅಥವಾ ಹೋಗಬೇಕು ಅನ್ಸಿದ್ರೆ ಹೋಗ್ಬಿಟ್ಟು ಬನ್ನಿ ಗೈಸ್. ಸೊ ನಾವು ಈವ್ನಿಂಗ್ ಶೋನ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲಿ 7 ಓ ಕ್ಲಾಕ್ ಆಗಿತ್ತು. ಸೊ ಬಂದು ದೇವ್ರ ಮನೇಲೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದೆ. ಬೆಳಗ್ಗೆ ನನ್ನ ಹಸ್ಬೆಂಡ್ ಹೂವು ಇಟ್ಟಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಡಿನ್ನರ್ಗೆ ಅಂತ ಹೇಳಿ ಆರ್ಡರ್ ಮಾಡೋಣ ಅಂದ್ಕೊಂಡ್ವಿ. ಬೇಡ ಅಂತ ಹೇಳಿ ಮತ್ತೆ ಮನೆಯಲ್ಲೇ ಚಿಕನ್ ತರಿಸಿ ಕಬಾಬು ಮತ್ತು ಬಿರಿಯಾನಿ, ಅದಕ್ಕೆ ಆನಿಯನ್ ಕಟ್ ಮಾಡಿಟ್ಟಿದ್ದೆ, ಮತ್ತು ಎಗ್ ಬೇಯಿಸಿದ್ವಿ, ಆಮೇಲೆ ಲೈಮ್ ಜ್ಯೂಸ್ ಇಷ್ಟು ಮಾಡಿಕೊಂಡು ಇವತ್ತಿನ ಡಿನ್ನರ್ನ ಕಂಪ್ಲೀಟ್ ಮಾಡಿದ್ವಿ. ನನ್ನ ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಮುಗೀತು. ಇನ್ನೇನಾದರೂ ಗಿಫ್ಟ್ ಕೊಡೋದಿದೆಯಾ ಚಿನಿ? ಬಾಯ್ ಬಿಟ್ಟು ಹೇಳು.
No gift.
ಕೊಟ್ಟರು ಗೊತ್ತಾ ಇವತ್ತು ಬೆಳಗ್ಗೆಯಿಂದ? ಕೇಕ್ ಕಟ್ ಮಾಡಿಸಿದ್ರು, ಅದಾದಮೇಲೆ ಮೂವಿ ಕರ್ಕೊಂಡು ಹೋದರು, ಆಮೇಲೆ ಡ್ರೆಸ್ ಎರಡು ಕೊಡಿಸಿದ್ರು. ಅದರಲ್ಲಿ ಇದೊಂದು ಮತ್ತು ಇನ್ನೊಂದು ನಾನು ತೋರಿಸಿದ್ನಲ್ವಾ ಯೆಲ್ಲೋ ಕಲರು, ಅದೊಂದು. ಆಮೇಲೆ ನಾನೊಂದು ಎರಡು ಡ್ರೆಸ್ನ ಅಜಿಯೋಯಿಂದ ಆರ್ಡರ್ ಮಾಡಿದ್ದೆ, ಅದಕ್ಕೆ ಅವ್ರು ಪೇ ಮಾಡಿದ್ದಾರೆ.
ನೀನು ರಿಟರ್ನ್ ಕೊಡ್ತೀನಿ ಅಂದಿದ್ಯಾ, ನಾನು ಗಿಫ್ಟ್ ಎಲ್ಲ ಕೊಡಲ್ಲ.
ಆ ಒಂದು ಅಜಿಯೋ ಅಮೌಂಟು ನಾನೇ ಪೇ ಮಾಡಬೇಕು ಮತ್ತೆ ಅವ್ರಿಗೆ ರಿಟರ್ನು. ನಾವು ಮೂವಿಯಲ್ಲಿ ಇದ್ವಲ್ವಾ, ಸೊ ಅವಾಗ ಅವ್ರು ಬಂದಿದ್ರು, ಅದಕ್ಕೋಸ್ಕರ ಸರಿ ಅಂತ ಬಿಟ್ಟು ಆ ಅಮೌಂಟ್ನ ರಿಟರ್ನ್ ಮಾಡಬೇಕು ಅವ್ರಿಗೆ. ಸೊ ಆಮೇಲೆ ನಾನ್ ವೆಜ್ ಎಲ್ಲ ಅಂದರೆ ಬಿರಿಯಾನಿ ಮತ್ತು ಕಬಾಬ್ ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲ ತಿಂದಿದ್ದಾಯಿತು. ಮತ್ತು ಲೆಮನ್ ಜ್ಯೂಸ್ ಕುಡಿಬೇಕಿನ್ನ ಅಷ್ಟೇ. ಆಮೇಲೆ ಹೋಗಿ ಇನ್ನು ಮುಖ ಎಲ್ಲ ತೊಳ್ಕೊಂಡು ಸುಮ್ಮನೆ ಮಲ್ಕೊಳ್ಳೋದು. ನೈಟ್ ಕೂಡ ಕರೆಕ್ಟಾಗಿ ನಿದ್ದೆ ಇಲ್ಲ. ಸೊ ಅದಕ್ಕೂ ಮುಂಚೆ ನಾನು ನಿಮಗೆ ಅಜಿಯೋದಲ್ಲಿ ಯಾವ ರೀತಿ ಅಂದರೆ ಏನೇನು ಆರ್ಡರ್ ಮಾಡಿದ್ದೆ, ಏನೇನು ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಹೇಳ್ದಂಗೆ ಅದು ಸೆಟ್ ತೊಗೊಂಡಿದ್ನಲ್ವ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಈಗ ನಾನು ಇನ್ನೊಂದು ಸ್ಯಾರಿ ಮತ್ತು ಡ್ರೆಸ್ ಎರಡು ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಗೈಸ್ ಯಾವ ರೀತಿ ಬಂದಿದೆ ಅಂತ. ಫಸ್ಟು ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದರ ಕಾಸ್ಟ್ ಬಂದ್ಬಿಟ್ಟು 800 ಸಮಥಿಂಗ್ ಇತ್ತು.
ಅಜ್ಜಿಗೆ ಹೇಳು. ಅಜ್ಜಿಗೆ
ಸೊ ನೋಡಿ, ಇದು ಯಾಕೋ ತುಂಬಾ ಇಷ್ಟ ಆಯ್ತು, ತಗೋಬೇಕು ಅಂತ ಅಂದ್ಬಿಟ್ಟು. ಮತ್ತೆ ತುಂಬಾ ದಿನದಿಂದ ಈ ತರ ಸ್ಯಾರಿ ತಗೋಬೇಕು ಅನ್ಕೊಂಡಿದ್ದೆ, ತಗೊಂಡಿರ್ಲಿಲ್ಲ. ಸೊ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ಸೆರಗು. ನನ್ಗೂ ಚೆನ್ನಾಗಿದ್ಯಾ?
ಚೆನ್ನಾಗಿಲ್ಲ, ಆಂಟಿ ಥರ ಇದೆಯಾ?
ಏ ಇರೋದೇ ಆಂಟಿ ತರ. ಸೊ ಈ ಒಂದು ಸ್ಯಾರಿನ ನಾನು ಆರ್ಡರ್ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ತುಂಬಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ ಬ್ಲೌಸ್ ಪೀಸು. ಸೊ ಈ ಒಂದು ಬ್ಲೌಸ್ ಪೀಸ್ಗೂ ಕೂಡ ಅಷ್ಟೇ ನೋಡಿ, ಇಲ್ಲಿ ಕೆಳಗಡೆ ಲೇಸ್ ಕೊಟ್ಟಿದ್ದಾರೆ. ಸೊ ಇದು ಲುಕ್ ಅಂತೂ ತುಂಬಾನೇ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಅದಿಷ್ಟ ಆಗಿನೇ ನಾನು ಆಕ್ಚುಲಿ ಇದನ್ನ ತಗೊಂಡಿದ್ದು. ಆದ್ರೂ ಇದನ್ನ ವೇರ್ ಮಾಡಿದಾಗ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಇನ್ನೊಂದು ಬ್ಲಾಕ್ ಕಲರ್ ಡ್ರೆಸ್. ನನಗೆ ಯಾಕೋ ಬ್ಲಾಕ್ ಕಲರ್ ಡ್ರೆಸ್ ತಗೋಬೇಕು ಅಂತ ಇಷ್ಟ ಆಯ್ತು. ಸೊ ಅದಕ್ಕೆ ಬ್ಲಾಕ್ ಕಲರ್ ತಗೊಂಡೆ. ಇದು ನನಗೆ 400 ಇತ್ತು. ಸೊ ನೋಡಿ ಈ ರೀತಿ ಇದೆ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಫುಲ್ ಲಾಂಗ್ ಗೌನ್ ತರ ಬರುತ್ತೆ ಇದು. ಸೊ ಇಲ್ಲಿ ಸ್ಲೀವ್ಸ್ ಹತ್ರ ಲೈಟ್ ಆಗಿ ಟ್ರಾನ್ಸ್ಪರೆಂಟ್ ತರ ಇರುತ್ತೆ. ನಾರ್ಮಲ್ ಇವಾಗ ಬರೋ ಎಲ್ಲಾ ಡ್ರೆಸ್ಸಸ್ಗೂ ಇದೇ ತರ ಸ್ಲೀವ್ಸ್ ಕೊಡ್ತಾ ಇರೋದು. ಹಾಗೆ ನನಗೆ 3/4 ಸ್ಲೀವ್ಸ್ ಇಷ್ಟ ಆಗೋದ್ರಿಂದ ಈ ಕುರ್ತಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಜಾರ್ಜೆಟ್ ಮೆಟೀರಿಯಲ್. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಮೆತ್ತು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಈ ಒಂದು ಬ್ಲಾಕ್ ಕಲರ್ ಕುರ್ತಿ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ನಾನು ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಮತ್ತೆ ಇದ್ರದ್ದು ಲಿಂಕ್, ಸ್ಯಾರಿದು ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಾನು ಮಾರ್ನಿಂಗ್ ಹಾಕೊಂಡಿರೋ ಸೆಟ್ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನಗೆ ಇಷ್ಟ ಆಯ್ತು, ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಕೆಲವೊಂದು ವಿಡಿಯೋಸ್ ಇನ್ಸ್ಟಾದಲ್ಲೂ ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ ಇವತ್ತು ನಾಳೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇನ್ಸ್ಟಾದಲ್ಲೂ ಕೂಡ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.